ಅಂತ ಶ್ರೀ ರಾಜೇಂದ್ರಣ್ಣ ಪಾಟೀಲ್ ಅವರನ್ನ ತಮ್ಮೆಲ್ಲರ ಪರವಾಗಿ, ಆಡಳಿತ ಮಂಡಳಿಯ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಕಾರ್ಖಾನೆಯ ನಿರ್ದೇಶಕರಾದ, ಹಿರಿಯ ನಿರ್ದೇಶಕರಾದಂಥ ಶ್ರೀ ಅಪ್ಪಸಾಹೇಬಣ್ಣ ಸಿರ್ಕೋಳಿ ಅವರನ್ನ, ಶ್ರೀ ಶಿವನಾಯಕಣ್ಣ ನಾಯಕ್ ಅವರನ್ನ ಹಾಗೂ ಸಂಸ್ಥೆಯ ಸಂಸ್ಥಾಪಕರಾದ ಶ್ರೀ ಅಪ್ಪನಗೌಡ ಪಾಟೀಲರ ಮೊಮ್ಮಗರಾದ ಶ್ರೀ ಮಲ್ಲಿಕಾರ್ಜುನ ಗೌಡ ಪಾಟೀಲ್ ಅವರನ್ನ ಕೂಡ ತಮ್ಮೆಲ್ಲರ ಪರವಾಗಿ, ಆಡಳಿತ ಮಂಡಳಿಯ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಕಾರ್ಖಾನೆಯ ವ್ಯವಸ್ಥಾಪಕ ನಿರ್ದೇಶಕರಾದಂಥ ಶ್ರೀ ವಿ ಎಸ್ ದೇಸಾಯಿ ಅವರನ್ನು ಕೂಡ ಈ ವೇದಿಕೆ ಮೂಲಕ ಸ್ವಾಗತವನ್ನು ಕೋರುತ್ತೇನೆ. ಕಾರ್ಖಾನೆಯ ಸಂಚಾಲಕ ಮಂಡಳಿಯ ಶ್ರೀ ಹಿರಿಯರಾದ ಶ್ರೀ ಪ್ರಭುದೇವಗೌಡ ಪಾಟೀಲ್, ಶ್ರೀ ಸೋಮನಾಥ ಅರಗೋಳೆ, ಶ್ರೀಯುತ ಬಸವರಾಜ್ ಮರಡಿ, ಶ್ರೀ ಸುರೇಶಣ್ಣ ದೊಡ್ಲಿಂಗನವರ್, ಶ್ರೀ ಸುರೇಶಣ್ಣ ರಾಯಮಾನೆ, ಶ್ರೀಮತಿ ಶಾರದಾ ಅಕ್ಕ ಪಾಟೀಲ್, ಶ್ರೀಮತಿ ಭಾರತಿ ಅಕ್ಕ ಮಾನಿಂಗ್ ಹಂಜಿ, ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಹುಕ್ಕೇರಿಯ ಅಧ್ಯಕ್ಷರಾದ ಶ್ರೀ ಇಮ್ರಾನ್ ಮೊಮಿನ್ ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ತಮ್ಮೆಲ್ಲರ ಪರವಾಗಿ ಹಾಗೂ ಈ ಆಡಳಿತ ಮಂಡಳಿ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಕಾರ್ಖಾನೆಯ ನಿರ್ದೇಶಕರು, ಹುಕ್ಕೇರಿ ನಿರ್ದೇಶಕರು, ನಮ್ಮೆಲ್ಲರ ಮಾರ್ಗದರ್ಶಕರಾದಂಥ ಹಿರಿಯರು ಆದಂಥ ಶ್ರೀ ಅಶೋಕಣ್ಣ ಚಂದಪ್ಪಗೌಡರವರನ್ನ ತಮ್ಮೆಲ್ಲರ ಪರವಾಗಿ, ಆಡಳಿತ ಮಂಡಳಿಯ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಆಡಳಿತ ಮಂಡಳಿ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಈ ಒಂದು ಸಭೆಯಲ್ಲಿ ಉಪಸ್ಥಿತರಿರತಕ್ಕಂಥ ಯಾವತ್ತು ಕಂಪನಿಗಳಿಂದ ಆಗಮಿಸಿದಂಥ ಎಲ್ಲ ಸ್ಟಾಲ್ ಹಾಕಿಸಿದಂಥ ಬಂಧುಗಳನ್ನ ಕೂಡ ಹಾಗೂ ಈ ಒಂದು ಕಾರ್ಯಕ್ಕೆ ಆಗಮಿಸಿದಂಥ ಯಾವತ್ತು ಪೊಲೀಸ್ ಇಲಾಖೆ ಎಲ್ಲ ಅಧಿಕಾರಿ ವರ್ಗದವ್ರನ್ನ ಕೂಡ ಹಾಗೂ ವಿವಿಧ ಇಲಾಖೆಯಿಂದ ಆಗಮಿಸಿದಂಥ ಎಲ್ಲ ಅಧಿಕಾರಿ ವರ್ಗದವರನ್ನು ಕೂಡ ಹೃತ್ಪೂರ್ವಕ ಸ್ವಾಗತ ಕೋರ್ತಾ ನನ್ನ ಸ್ವಾಗತ ಪರ ಎರಡು ನುಡಿಗಳಿಗೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಸರ್ಕಾರ.
ಅಂತ ವಿನಂತಿಸ್ತಾ ಇದ್ದೀನಿ ಬಂಧುಗಳೇ. ಈ ಭಾಗ ಈ ಭಾಗದ ಅಭಿವೃದ್ಧಿಯ ಪರ್ವ ಪ್ರಾರಂಭವಾಗಿದೆ. ಅಂತಹ ಅಭಿವೃದ್ಧಿಯೊಟ್ಟಿಗೆ ಈ ನಾಡಿಗೆ ಒಳ್ಳೆಯದನ್ನ ಆಶಿಸ್ತಾ ಈ ಕಾರ್ಯಕ್ರಮದ ವಿದ್ಯುಕ್ತವಾಗಿ ಸೌಂಡ್. ಇಂದು ಕಾರ್ಮಿಕರ, ರೈತರ ಹಿತದೃಷ್ಟಿಯಿಂದ ಅಭಿವೃದ್ಧಿಯಲ್ಲಿ ಬಹಳಷ್ಟು ಹಿಂದುಳಿಯಲಾಗಿತ್ತು. ಇಂತಹ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಒಂದನೇ ತಾರೀಕಿನಂದು ಸಹಕಾರಿಯ ಅಭಿವೃದ್ಧಿಯ ಪರ್ವ ಆರಂಭಗೊಂಡಿತು. ಅಭಿವೃದ್ಧಿಯ ಹರಿಕಾರರು ಸಹಕಾರ ರತ್ನ ಶ್ರೀ ಅಣ್ಣಾ ಸಾಹೇಬ್ ಜೊಲ್ಲೆರವರ ನೇತೃತ್ವದಲ್ಲಿ ಮಾಜಿ ಸಚಿವರು, ಹಾಲಿ ಶಾಸಕರಾದ ಶ್ರೀ ಬಾಲಚಂದ್ರ ಜಾರಕಿಹೊಳಿ ರವರ ಮಾರ್ಗದರ್ಶನದಲ್ಲಿ ಕಾರ್ಖಾನೆಯ ನೂತನ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಶ್ರೀಯುತ ಬಸವರಾಜ್ ಕಲ್ಲಟ್ಟಿ, ಉಪಾಧ್ಯಕ್ಷರಾದ ಶ್ರೀ ಅಶೋಕ್ ಪಟ್ಟಣಶೆಟ್ಟಿ ಮತ್ತು ಸರ್ವ ಸದಸ್ಯರ ಸಹಕಾರದೊಂದಿಗೆ ಸಹಕಾರ ತತ್ವದಡಿ ಸಕ್ಕರೆ ಕಾರ್ಖಾನೆಯನ್ನು ನೂತನ ಆಡಳಿತ ಮಂಡಳಿಯವರು ಮುನ್ನಡೆಸಲು ನಿರ್ಧರಿಸಿದರು. ಅದರಂತೆ ಕಾರ್ಖಾನೆಯ ಸದ್ಯದ ಪರಿಸ್ಥಿತಿಯ ಪಕ್ಷಿನೋಟ.
ಇದೇ ರೀತಿ ಅಳಿವಿನ ಅಂಚಿನಲ್ಲಿರುವ ನಿಪ್ಪಾಣಿಯ ಶ್ರೀ ಹರಸಿದ್ದನಾಥ ಸಹಕಾರಿ ಸಕ್ಕರೆ ಕಾರ್ಖಾನೆಯನ್ನು ಅಭಿವೃದ್ಧಿಪಡಿಸಿ ಈ ನಾಡಿನ ಮಾದರಿ ಕಾರ್ಖಾನೆಯನ್ನಾಗಿ ಮಾರ್ಪಡಿಸಿದ ಅಣ್ಣಾ ಸಾಹೇಬ್ ಅಣ್ಣಾ ಜೊಲ್ಲೆರವರ ಮಾರ್ಗದರ್ಶನದಲ್ಲಿ ನಮ್ಮ ಹೀರಾ ಶುಗರ್ಸ್ ಸಂಕೇಶ್ವರ ಕಾರ್ಖಾನೆಯು ದಿನಾಂಕ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಪ್ರಥಮ ಬಾರಿಗೆ ಕಾರ್ಖಾನೆಗೆ ಆಗಮಿಸಿದ ಜೊಲ್ಲೆ ಅಣ್ಣಾರವರು ನಿಡಸೋಶಿಯ ಪರಮಪೂಜ್ಯ ಶ್ರೀ ನಿಜಲಿಂಗೇಶ್ವರ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಖಾನೆಯ ಆವರಣವನ್ನು ಶ್ರಮದಾನದ ಮುಖಾಂತರ ಸ್ವಚ್ಛಗೊಳಿಸಿ ಅಭಿವೃದ್ಧಿಯ ಕಾರ್ಯವನ್ನು ಕೈಗೆತ್ತಿಕೊಂಡರು. ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಒಂದರಂದು ಸಹಕಾರಿಯ ನೂತನ ಆಡಳಿತ ಮಂಡಳಿ ಅಧಿಕಾರ ವಹಿಸಿಕೊಂಡು ನಮ್ಮ ಕಾರ್ಖಾನೆಯ ಅಭ್ಯುದಯಗೋಸ್ಕರ ಕಾಲಕಾಲಕ್ಕೆ ಸೂಕ್ತ ಸಲಹೆ ಸೂಚನೆಗಳನ್ನು ನೀಡಿ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಿದ ನಮ್ಮ ನಿಮ್ಮೆಲ್ಲರ ಹಿತಚಿಂತಕರು ಹಾಗೂ ಮಾರ್ಗದರ್ಶಕರಾದ ಚಿಕ್ಕೋಡಿಯ ಮಾಜಿ ಸಂಸದರಾದ ಸನ್ಮಾನ್ಯ ಶ್ರೀ ಅಣ್ಣಾ ಸಾಹೇಬ್ ಅಣ್ಣಾ ಜೊಲ್ಲೆರವರ ನೇತೃತ್ವದಲ್ಲಿ ಮತ್ತು ಮಾಜಿ ಸಚಿವರು ಹಾಲಿ ಶಾಸಕರಾದ ಶ್ರೀ ಬಾಲಚಂದ್ರ ಜಾರಕಿಹೊಳಿಯವರ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಸತೀಶ್ ಜಾರಕಿಹೊಳಿರವರ ಮಾರ್ಗದರ್ಶನದಡಿಯಲ್ಲಿ ಈ ಸಹಕಾರಿಯನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯಲು ವಿನೂತನವಾದ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರಲು ಆರಂಭಿಸಲಾಯಿತು. ಪ್ರಸ್ತುತ ವರ್ಷದ ಕಾರ್ಮಿಕ ದಿನಾಚರಣೆಯ ಅಂಗವಾಗಿ ಕಾರ್ಮಿಕರ ಅಭಿವೃದ್ಧಿಯೇ ಕಾರ್ಖಾನೆಯ ಅಭಿವೃದ್ಧಿ ಎನ್ನುವ ತತ್ವದಡಿಯಲ್ಲಿ ಕಾರ್ಖಾನೆಯ ಕಾರ್ಮಿಕರನ್ನು ಗೌರವಿಸುವುದರೊಂದಿಗೆ ಕಾರ್ಮಿಕರ ಪಾದಪೂಜೆಯನ್ನು ಮಾಡಿದ ಜೊಲ್ಲೆ ದಂಪತಿಗಳು ಕಾರ್ಮಿಕರ ಅಭಿವೃದ್ಧಿಗಾಗಿ ಏಳನೇ ವೇತನವನ್ನು ನಮ್ಮ ಕಾರ್ಖಾನೆಯ ಕಾರ್ಮಿಕರಿಗೆ ಜಾರಿಗೊಳಿಸಿದರು.
ಕಾರ್ಖಾನೆಯ ಒಳ ಆವರಣದಲ್ಲಿರುವ ಅಸ್ತವ್ಯಸ್ತಗೊಂಡಿರುವ ಒಳಚರಂಡಿ ಹಾಗೂ ಫ್ಲೋರಿಂಗ್ ಕಾಂಕ್ರೀಟ್ ಹಾಕುವುದರ ಮೂಲಕ ನೂತನವಾದ ಮಾದರಿಯಲ್ಲಿ ಸುಸಜ್ಜಿತಗೊಳಿಸಲಾಯಿತು. ಕಾರ್ಖಾನೆಯ ಹಾಟ್ ಅಂಡ್ ಕೋಲ್ಡ್ ವಾಟರ್ ಕಾಲುವೆಗಳನ್ನು ಇದೀಗ ಸುವ್ಯವಸ್ಥಿತಗೊಳಿಸಲಾಗಿದೆ. ಕಾರ್ಖಾನೆಯ ಕೇಂದ್ರ ಬಿಂದು ಎಂದರೆ ಸಕ್ಕರೆ. ಸಕ್ಕರೆ ಸಂಗ್ರಹಿಸುವ ಗೋಡೌನ್ಗಳಲ್ಲಿರುವ ಸಕ್ಕರೆ ಮಳೆಯಿಂದ ಪ್ರತಿ ವರ್ಷ ಹಾನಿಗೀಡಾಗುತ್ತಿತ್ತು. ಇದೀಗ ಎಲ್ಲ ಸಕ್ಕರೆ ಸಂಗ್ರಹಿಸುವ ಗೋಡೌನ್ಗಳನ್ನು ನವೀಕರಿಸಲಾಗುತ್ತಿದೆ. ಜೊಲ್ಲೆ ಅಣ್ಣಾರವರು ಬಾಯ್ಲರ್ ಘಟಕದಲ್ಲಿ ಬಾಯ್ಲರ್ ಕ್ಷಮತೆಯನ್ನು ಕಾಯ್ದುಕೊಳ್ಳಲು ಬಾಯ್ಲರ್ ಮೇಲ್ಛಾವಣಿ ಹಾಗೂ ಇನ್ಸುಲೇಷನ್ ಕ್ಲಾಡಿಂಗ್ ಶೀಟ್ ಅನ್ನು ಹೊಸದಾಗಿ ಅಳವಡಿಸಲಾಗುತ್ತಿದೆ. ಕಾರ್ಖಾನೆಯ ಮೊಲಾಸಿಸ್ ಉತ್ಪಾದನೆಯ ಪ್ರಮಾಣ ಹೆಚ್ಚಿಗೆ ಇದ್ದು ಶೇಖರಣೆ ಪ್ರಮಾಣ ಕಡಿಮೆ ಇರುವುದರಿಂದ ಬರುವ ಆದಾಯದಲ್ಲಿ ಕಡಿಮೆ ಆಗುತ್ತಿರುವುದನ್ನು ಗಮನಿಸಿ ಈಗ ಹದಿನೈದು ಸಾವಿರ ಮೆಟ್ರಿಕ್ ಟನ್ನಷ್ಟು ಪ್ರಮಾಣದ ನೂತನ ಟ್ಯಾಂಕ್ ಕಾಮಗಾರಿಯನ್ನು ಆಡಳಿತ ಮಂಡಳಿಯವರಿಂದ ಹೊಸದಾಗಿ ಪ್ರಾರಂಭಿಸಲಾಯಿತು. ಪ್ರತಿ ವರ್ಷದಂತೆ ಮೈದುಂಬಿ ಹರಿಯುತ್ತಿರುವ ಹಿರಣ್ಯಕೇಶಿ ನದಿಗೆ ಈ ನಾಡಿನ ರೈತ ಸಂಕುಲದ ಅಭಿವೃದ್ಧಿಗೋಸ್ಕರ ಕಾರ್ಖಾನೆಯ ಆಡಳಿತ ಮಂಡಳಿಯ ಸದಸ್ಯರು, ಕಾರ್ಖಾನೆಯ ಹಿತೈಷಿಗಳು, ಕಾರ್ಮಿಕರು, ಕಾರ್ಖಾನೆಯ ರೈತ ಸದಸ್ಯರು, ಪಟ್ಟಣದ ಹಿರಿಯರೊಂದಿಗೆ ಜೊಲ್ಲೆ ದಂಪತಿಗಳು ನದಿಗೆ ಬಾಗಿನ ಅರ್ಪಿಸಿದರು. ಉತ್ತರ ಪ್ರದೇಶದ ಲಖನೌದ ಡಿಸಿಎಂ ಶ್ರೀರಾಮ್ ಇಂಡಸ್ಟ್ರೀಸ್ ರವರು ಆಯೋಜಿಸಿರುವ ಮಳ್ಳಿಯಿಂದ ಗೊಬ್ಬರ ಮತ್ತು ಬಯೋಗ್ಯಾಸ್ ಉತ್ಪಾದನೆಯ ವಿಚಾರ ಸಂಕಿರಣದಲ್ಲಿ ಪಾಲ್ಗೊಂಡು ಭವಿಷ್ಯದಲ್ಲಿ ಇಂಧನ ಮತ್ತು ಕೃಷಿ ಕ್ಷೇತ್ರದಲ್ಲಿ ಪ್ರಮುಖ ಬದಲಾವಣೆಗಳು ಆಗಲಿವೆ. ಇದನ್ನು ಅರಿತುಕೊಂಡು ಸಕ್ಕರೆ ಉತ್ಪಾದನೆಯ ಜೊತೆಗೆ ಬಯೋಗ್ಯಾಸ್ ಸಿಬಿಜಿ ಮತ್ತು ಗೊಬ್ಬರ ಉತ್ಪಾದನೆಯನ್ನು ಮಾಡುವ ಗುರಿ ಹೊಂದಿ ಆ ನಿಟ್ಟಿನಲ್ಲಿ ಕಾರ್ಖಾನೆಯ ಆಡಳಿತ ಮಂಡಳಿಯ ನಿರ್ದೇಶಕರೊಂದಿಗೆ ಕಾರ್ಯಪ್ರವೃತ್ತರಾಗಿದ್ದಾರೆ. ಕಾರ್ಖಾನೆಯ ಆವರಣದಲ್ಲಿರುವ ಕಾರ್ಮಿಕರ ಶ್ರದ್ಧಾ ಹಾಗೂ ಭಕ್ತಿಯ ಕೇಂದ್ರ ಸ್ಥಾನವಾಗಿರುವ ಮಹಾದೇವ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯ ಕೈಗೊಳ್ಳಲಾಯಿತು. ಕಾರ್ಖಾನೆಯ ಕಾರ್ಮಿಕರ ಹಿತದೃಷ್ಟಿಯಿಂದ ಆಡಳಿತ ಕಚೇರಿ, ಶಿಥಿಲಾವಸ್ಥೆಯಲ್ಲಿರುವ ಸಿಬ್ಬಂದಿ ವಸತಿ ಗೃಹ, ರೈತ ಭವನ, ಕಾರ್ಮಿಕ ಭವನ ಮತ್ತು ಕಾರ್ಮಿಕ ಉಪಹಾರ ಗೃಹಗಳನ್ನು ಸುವ್ಯವಸ್ಥಿತಗೊಳಿಸಲು ಕ್ರಮ ಕೈಗೊಳ್ಳಲಾಗಿದೆ. ರೈತ ಸದಸ್ಯರಿಗೆ ಪಾಲುದಾರಿಕೆ ಸಕ್ಕರೆಯನ್ನು ಕಡಿಮೆ ದರದಲ್ಲಿ ವಿತರಿಸುವುದನ್ನು ಆರಂಭಿಸಲಾಗಿದೆ. ಇದರೊಂದಿಗೆ ರೈತರಿಗೆ ನಿವ್ವಳ ತೂಕದೊಂದಿಗೆ ಪ್ರತಿ ಹದಿನೈದು ದಿನಗಳಿಗೊಮ್ಮೆ ರೈತರ ಬಿಲ್ ಹಾಗೂ ಕಟಾವುದಾರರ ವೇತನ ಮತ್ತು ಸಾಗಾಣಿಕೆದಾರರ ವಾಹನ ಬಾಡಿಗೆ ನೀಡಲಾಗುವುದು. ಪ್ರತಿ ತಿಂಗಳು ಸಿಬ್ಬಂದಿ ವೇತನವನ್ನು ನಿಗದಿಪಡಿಸಿದ ದಿನಾಂಕದೊಳಗೆ ನೀಡಲಾಗುವುದು. ಪ್ರಸ್ತುತ ವರ್ಷದಿಂದ ಕಾರ್ಖಾನೆಯಲ್ಲಿ ಪ್ರತಿದಿನ ಒಂದು ಲಕ್ಷ ಐವತ್ತು ಸಾವಿರ ಲೀಟರ್ ಎಥಿನಾಲ್ ಉತ್ಪಾದನೆಗೆ ಕ್ರಮ ಕೈಗೊಳ್ಳಲಾಗಿದೆ. ಕಾರ್ಖಾನೆಯ ಕೋಜೆನ್ ವಿದ್ಯುತ್ ಉತ್ಪಾದನಾ ಸಾಮರ್ಥ್ಯವನ್ನು ಹದಿನೆಂಟು ಮೆಗಾವ್ಯಾಟ್ದಿಂದ ಮೂವತ್ತಾರು ಮೆಗಾವ್ಯಾಟ್ ವಿದ್ಯುತ್ ಸಾಮರ್ಥ್ಯವನ್ನು ದ್ವಿಗುಣಗೊಳಿಸಲಾಗಿದೆ. ಕಾರ್ಖಾನೆಯ ಬಾಯ್ಲರ್ಗಳಿಂದ ಹೊರಬರುವ ಬೂದಿಯಿಂದ ಸಂಕೇಶ್ವರ ನಗರ ಮತ್ತು ಸುತ್ತಮುತ್ತಲಿನ ಹಳ್ಳಿಗಳ ಮನೆ ಮತ್ತು ಪರಿಸರದ ಬೆಳೆಗಳಿಗೆ ಹಾನಿಯಾಗುತ್ತಿರುವುದನ್ನು ಗುರುತಿಸಿ ಆಧುನಿಕ ಉಪಕ್ರಮಗಳಿಂದ ನಿಯಂತ್ರಿಸಲು ಕ್ರಮ ಕೈಗೊಳ್ಳಲಾಗುವುದು. ನಾನಲ್ಲ, ನನ್ನದಲ್ಲ, ನನ್ನಿಂದಲ್ಲ, ನೀವೇ ಎಲ್ಲ, ನಿಮ್ಮದೇ ಎಲ್ಲ, ನಿಮ್ಮಿಂದಲೇ ಎಲ್ಲ ಎನ್ನುವ ತತ್ವದ ಅಡಿಯಲ್ಲಿ ಈ ಸಹಕಾರಿ ಸಕ್ಕರೆ ಕಾರ್ಖಾನೆಯನ್ನು ಉನ್ನತೀಕರಣಗೊಳಿಸಿ ಈ ಭಾಗದ ಜೀವನಾಡಿಯನ್ನಾಗಿಸಿ ಕಾರ್ಖಾನೆಯನ್ನು ಮತ್ತೆ ಹೊಸದೊಂದು ಗತವೈಭವದೊಂದಿಗೆ ವಿಜೃಂಭಿಸಲು ನಾವೆಲ್ಲರೂ ಸಹಕಾರಿಗಳಾಗೋಣ.
ಚೇರ್ಮನ್, ವೈಸ್ ಚೇರ್ಮನ್ ಮತ್ತು ಉದಕ್ ಸೊಸೈಟಿಯ ಚೇರ್ಮನ್, ವೈಸ್ ಚೇರ್ಮನ್ ಶಶಿಕಾಂತ್ ನಾಯ್ಕ ಅವರು, ಇವತ್ತಿನ ದಿವಸ ಅರವತ್ತೊಂಬತ್ತನೇ ವಾರ್ಷಿಕ ಸರ್ವಸಾಧಾರಣ ಸಭೆಗೆ ನೀವು ರೈತರು ಬಂದಿರಿ, ಎಲ್ಲ ರೈತರು. ಇವತ್ತಿನ ದಿವಸ ಅಣ್ಣ ಸಾಹೇಬ್ ಜೊಲ್ಲೆ ಅವರು ಹೇಳಿ, ಹುಕ್ಕೇರಿ ತಾಲೂಕಿನ ಜನರು ಭಾಳ ಒಳ್ಳೆಯ ಜನ, ಭಾಳ ಒಳ್ಳೆಯ ಜನ. ಯಾಕಂದ್ರೆ ಮೂವತ್ತು ವರ್ಷ ದಿನ ಆಯ್ತು ಫ್ಯಾಕ್ಟ್ರಿ ಎಲ್ಲ ತಿಂದ್ರೆ ಭೀ ಅವ್ರಿಗೆ ಎಮ್ ಎಲ್ ಎ ಓಟ್ ಹಾಕಿದ್ವು, ಎಲ್ಲ ಉದಕ್ ಸೊಸೈಟಿಗೆ ಅವ್ರಿಗೆ ಓಟ್ ಹಾಕಿದ್ವು. ಇಂಥ ಜನರನ್ನ ಎಲ್ಲೂ ನೋಡಿದ್ರು ಭಾಳ ಒಳ್ಳೆಯ ಜನ ಹುಕ್ಕೇರಿ ತಾಲೂಕಿನವರು. ಆ ಪ್ರಕಾರ ಈಗ ಅಣ್ಣಾ ಸಾಹೇಬ್ ಜೊಲ್ಲೆ, ಬಾಲಚಂದ್ರ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ ಇವರು ಜನ ಮೂರು ಮಂದಿನ ಈ ಮೂವತ್ತು ವರ್ಷ ಇವ್ರನ್ನ ಹಿಂಗೆ ಹಿಡ್ಕೊಂಡು ಹೋದ್ರಿ, ಹಿಂಗೆ ಹಿಡ್ಕೊಂಡು ಹೋದ್ರೆ ನಿಮ್ದು ಕಲ್ಯಾಣ ಆಗ್ತೈತೆ. ನಾನು ಸ್ಪಷ್ಟ ಹೇಳ್ತೇನೆ. ಇಲ್ಲ ಭಾಳ ನಿಮ್ದು ಮತ್ತಿದ್ದದ್ದು ಮತ್ತೆ ಪೈಲೆ ಪರಿಸ್ಥಿತಿನ ಬರ್ತೈತಿ. ಅದಕ್ಕೆ ಶಕ್ತಿ ಇಷ್ಟ ನೀವೆಲ್ಲರೂ ಕೂಡಿ ಒಂದೇ ಮೊತ್ತದಿಂದ ಹೋಗ್ಬೇಕು ಮತ್ತು ಫ್ಯಾಕ್ಟ್ರಿ ಉತ್ತಮ ರೀತಿಯಲ್ಲಿ ಮಾಡ್ಕೋಬೇಕು. ಈ ಮೂರು ಮಂದಿಗೆ ಸಹಕಾರ ಮಾಡ್ಬೇಕಂತ ಹೇಳಿ ನಾನು ಹೇಳಿ ನನ್ನ ಮಾತು.
ರೈತರು ತಿಂದದ್ದು ಎಲ್ಲೂ ಹೋಗಲ್ಲ. ಇವತ್ತು ನಾವು ಏಳನೇ ವೇತನ ಪ್ರಾರಂಭ ಮಾಡಿದೆವು. ವರ್ಷಕ್ಕೆ ಒಂದು ಕೋಟಿ ರೂಪಾಯಿ ಹೊರೆ ಬರ್ತಿರ್ಬೋದು ನಾವು. ಅಥವಾ ಸಕ್ಕರೆ ಕೊಡಕತ್ತೇವು, ಸಕ್ಕರೆ ಕೂಡ ವರ್ಷಕ್ಕೆ ಒಂದು ಕೋಟಿ ರೂಪಾಯಿ ನಮ್ಗೆ ಹೊರೆ ಆಗ್ತಿರ್ಬೋದು. ಮತ್ತು ಇವತ್ತು ಇವತ್ತಿಂದ ನಿಮಗೂ ಒಂದು ಹೊಸ ಸುದ್ದಿ ಅಂದ್ರೆ, ಇವತ್ತೆಲ್ಲ ರೈತರು ಕೂಡ ಏನಾದರೂ ಆಕ್ಸಿಡೆಂಟಲ್ ಆಗಿ ತೀರ್ಕೊಂಡ್ರ ಅವರು ವಾರಸ್ದಾರಿಗೆ, ಯಾಕಂದ್ರೆ ನೋಡ್ರಿ, ಜೀವ ಅಂತಂದ್ರೆ ಜೀವ ಅಂತೂ ತರಕ್ ಸಾಧ್ಯ ಇಲ್ಲ. ಆ ವಾರಸ್ದಾರಿಗೆ ಅನುಕೂಲ ಆಗಲಿ ಅಂತ ತಿಳ್ಕೊಂಡ ಇವತ್ತು ಹತ್ತು ಲಕ್ಷ ಇನ್ಶೂರೆನ್ಸ್ ಅನ್ನು ನಾವು ಎಲ್ಲ ಸದಸ್ಯರು ಕೂಡ ಮಾಡಿದ್ವಿ. ಇವತ್ತಿಂದ ಹಿಡಿದು ಯಾರೇ ಆಕ್ಸಿಡೆಂಟಲ್ ನಮ್ಮ ಸದಸ್ಯರು ಮೂವತ್ತೈದು ಸಾವಿರ ಸದಸ್ಯರಾಗ ಇಪ್ಪತ್ತೊಂದು ಸಾವಿರ ಸದಸ್ಯರು ನಾವು ಈಗಾಗಲೇ ಇನ್ಶೂರೆನ್ಸ್ ಮಾಡಿದೆವು. ಯಾಕಂದ್ರೆ ಹತ್ತು ಸಾವಿರ ಅವರು ಆಧಾರ್ ಕಾರ್ಡು ಕೊಡಕ್ತಾ ಇಲ್ಲ, ಅಡ್ರೆಸ್ ಕೊಡಕ್ತಾ ಇಲ್ಲ. ಅವ್ರು ಎಲ್ಲಿ ಇದಾರೋ ಏನಿಲ್ಲ, ಹಿಂದಿನವ್ರು ಸುಮ್ಮನೆ ಬರೆದು ಹೋಗಿದಾರೋ ಗೊತ್ತಿಲ್ಲ, ಅದನ್ನ ಚೆಕ್ ಮಾಡ್ಬೇಕಾದ್ರೆ. ಇನ್ನೂ ಕೂಡ ನಾವು ವಿನಂತಿ ಮಾಡ್ತೇನೆ, ಯಾರ ಇನ್ಶೂರೆನ್ಸ್ ಕೂಡ ಅವ್ರಿಗೆ ಇವತ್ತಿಂದ ಪ್ರಾರಂಭ ಆಗ್ತದ.
ಅದೇ ಪ್ರಕಾರ ಹೆಲ್ತ್ ಇನ್ಶೂರೆನ್ಸ್ ಇವತ್ತು ಇರ್ತಕ್ಕಂಥ ಕಾರ್ಮಿಕರಿಗೆ ಎರಡು ಲಕ್ಷವರೆಗೆ ಗಂಡ ಹೆಂಡತಿ ಮತ್ತು ಇಬ್ಬರು ಮಕ್ಕಳಿಗೆ ಎರಡು ಲಕ್ಷ ಪರ್ಯಂತ ಹೆಲ್ತ್ ಇನ್ಶೂರೆನ್ಸ್ ಕೂಡ ಇವತ್ತಿನಿಂದ ಪ್ರಾರಂಭ ಆಗ್ತದೆ. ಇನ್ನು ಮುಂದಿನ ದಿನಮಾನದಲ್ಲಿ ಈ ಅಕ್ಟೋಬರ್ದಿಂದ ತಾವೇನು ಲಾವಣಿ ಮಾಡ್ತಿರ್ತೇವೆ, ಬಹುತೇಕ ಈಗ ಸಕ್ಕರೆ ಕೊಟ್ಟೆವು, ಇದು ಕೊಟ್ಟೆವು, ಇಟ್ಟೆಲ್ಲ ಸಾಲ ಸೂಲ ಮಾಡಂದ್ರೆ ನಮಗೇನಪ್ಪ ಅಂತ ನೀವು ಕೇಳ್ಬೋದು. ನಿಮಗೂ ಕೂಡ ಭಿನ್ನ ಭಿನ್ನ ಬಡ್ಡಿ ಬಡ್ಡಿ ಇಲ್ದನ ಹದಿನೈದು ಸಾವಿರವರೆಗೆ ನೀವು ಬೀಜ ತಗೋ ಪ್ರಕಾರ ಯಾರು ಕೊಡ್ತಾರೋ ಪ್ರತಿ ಎಕರೆಗೆ ಹದಿನೈದು ಸಾವಿರದಂತೆ ಪ್ರತಿ ರೈತರು ಕೂಡ ಕೊಡ್ಲಾಗ್ಬೋದು. ಈ ಸ್ಕೀಮ್ ಕೂಡ ಈ ವರ್ಷದಿಂದ ಪ್ರಾರಂಭ ಮಾಡ್ತೇವೆ. ಇವತ್ತು ಅದಕ್ಕೆ ಹತ್ತು ಕೋಟಿ ಅಂತ ನಾವು ಬಜೆಟ್ ಮಾಡಿದೆವು. ಯಾರೇ ಅನ್ಬೋದು ನೀವು ಹತ್ತು ಕೋಟಿ ನೀವು ಸಾಲ ಮಾಡಿದಿರಿ ಮತ್ತೆ ಯಾಕೆ ಹೇಳ್ತೀರಿ? ಹತ್ತು ಕೋಟಿ ನಮಗೆ ತಿರುಗಿ ಬರ್ತದ, ಬಡ್ಡಿ ಅಟ್ಟ ನಮ್ಗೆ ಒಂದು ಕೋಟಿ ಹೋಗ್ತದ. ಒಂದು ಕೋಟಿ ರೈತರಿಗೆ ಕೊಡಕ್ಕೆ ನಮ್ಗೇನು ಎಲ್ಲೇನು ಕಮ್ಮಿ ಇಲ್ಲ, ನಮ್ಗೆ ಎಲ್ಲೆದಿರೋ ಒಂದು ದೇವ್ರ ಮಾತಾಡಿ ಕೊಡ್ತಾರ. ಮೀಟಿಂಗ್ದಾಗ ಅದೆಲ್ಲ ವಿಚಾರ ಮಾಡಿ ಸಭೆಯನ್ನು ಮುಂದೆ ತರ್ತೇವು. ಅದು ವ್ಯವಸ್ಥಿತವಾಗಿ ರೀಚರ್ ಮಾಡಬೇಕಾಗ್ತದ. ಅದಕ್ಕೆ ತಮ್ಗೆಲ್ಲ ಒಪ್ಪಿಗೆ ಇದ್ರೆ ಅದನ್ನೂ ಕೂಡ ಮಾಡಕ್ ತಯಾರಿದ್ದೀವಿ. ಅದು ಬರೀ ಹೆಸರಿಟ್ರೆ ಎಲ್ಲ ಮುಗಿತಂತಲ್ಲ, ಆ ಪ್ರಕಾರ ನಡವಳಿಕೆ, ಆ ಪ್ರಕಾರ ನಿಮ್ಗೊಂದು ಟ್ರೀಟ್ಮೆಂಟ್, ಆ ಪ್ರಕಾರ ಒಂದು ಉಸ್ತುವಾರಿಯನ್ನು ಮಾಡೇ ನಾವು ನಿಮ್ಗೆ ತೀರ್ತೀವಿ. ಅವ್ರು ಏನು ಮಾಡಿದ್ರು, ಅವ್ರು ಯಾವ ಪ್ರಕಾರ ಮಾಡಿದ್ರು, ಹಿಂದೆ ಯಾವ ಆದ ಕಾರಣ ಹುಕ್ಕೇರಿಯವ್ರ ಪರಿಸ್ಥಿತಿ ಕೂಡ ಇದೇ ಪ್ರಕಾರ ಆಗ್ತೈತಿ. ನಾವು ಮೂರೂ ಜನ ನಾ ಹೇಳ ನಮ್ಮದು ರಕ್ತ ಸುಟ್ಕೊಂಡು ನಿಮ್ಗೆ ಸಹಕಾರ ಮಾಡಕ್ ಬಂದೆವು. ನೀವು ಉಪಯೋಗ ತೆಗೋದು ಬಿಡೋದು ಏನು ಮತ್ತೆ ಅದ ಪ್ರಭಾವದಾಗ ಅದರಂತೆನ ಮೂವತ್ತು ವರ್ಷ ಏನು ಸಹನ್ ಮಾಡ್ಕೋತ ಬಂದಿರ, ಅದ ಒಂದು ದಬಾನಿಗೆ ಹೋಗೋದು ಅದ ಮಾಡೋದು. ನಿಮಗೆ ಏನಾರ ಒಳ್ಳೇದಾಗಿದ್ರ ಅಥವಾ ಮುಂದೆ ಒಳ್ಳೇದಾಗೋದು ಅದರ ಯಾವ ಬಾಜು ಹಿಡಿಬೇಕು, ಯಾರನ್ನ ಹಿಡಿಬೇಕು ಅದು ಖರೋಖರ ವಿನಂತಿ ಮಾಡ್ತೇನೋ. ಈ ಒಂದು ಹಿರಣ್ಯ ಸಹಕಾರ ಸಕ್ಕರೆ ಕಾರ್ಖಾನೆ ಇರ್ಬೋದು, ಇದು ಮತ್ತೊಂದು ಹೆಜ್ಜೆ ಹುರುಪ್ಲೆ ನಾವು ನಿಮ್ ಕೆಲಸ ಮಾಡ್ತೇವೆ, ಅದ್ರಾಗ ಏನು ಎರಡು ಮಾತಿಲ್ಲ. ಆದ್ರೆ ಇಲ್ಲಪ್ಪ ಬ್ಯಾಡ ಅಂತ ಹೋದ್ರೆ ಅಂದ್ರೆ ಒಮ್ಮೆ ಹೋದೆವು ಅಂದ್ರೆ ತಿರುಗಿ ನಾವೇನು ಬರೋದಿಲ್ಲ. ಇನ್ ನೀವಿದ್ದೀರಿ, ನಿಮ್ಮ ತಾಲೂಕಿಗೆ ಇದ್ದಂತ ಬಿಟ್ಟು ಬಿಡ್ತೇವೆ. ಹೊರಗಿನವ್ರು ಅಂದ್ರೆ ಭಾಳ ಜನ ಹೊರಗಿನವ್ರು ಇಲ್ಲ. ನಾ ಹೇಳಿದ ಪ್ರಕಾರ ನಾವೇನು.
ನಾವು ಹಂಗ ಹತ್ತು ಹದಿನೈದು ವರ್ಷ ಬಂಡಾರ ಬಂಡಾರನ ದೊಲ್ಲೆ ಸಾಹೇಬರು ನಾವು ಹಂಗ ಸಹನ ಮಾಡ್ಕೊಂಡು ಬಂದು ನಿಖಿಲ್ ಕತ್ತಿಯವರಿಗೂ ವಿನಂತಿ, ಒಂದು ಶಿವನಾಯಕರು ನಾವು ಒಂದು ವರ್ಷ ದೇಡ್ ವರ್ಷದಿಂದ ಮಾಡ್ತಿದ್ವು. ಪರಂತು ಬೆಕ್ಕಿನ ಕೊಳ್ಳ ಗಂಟಿ ಯಾರು ಕಟ್ಟವ್ರ, ಬೆಕ್ಕಿನ ಕೊಳ್ಳ ಗಂಟಿ ಯಾರು ಕಟ್ಟವ್ರ, ಇದು ಬಹಳ ಗೊತ್ತು ಪ್ರಸಂಗ ಬಂತು. ಶಶಿರಾಜ್ ಪಾಟೀಲರು ನಾವು ಹೇಳ್ತೇವೆ, ನಿಮ್ದು ಈಗ ಇಲೆಕ್ಟ್ರಿಕ್ ಸೊಸೈಟಿ ನೀವು ನಡೆದೈತಿ. ಇದರ ಕಾರಣ ಅಂದ್ರ ಹಿರಣ್ಯಕೇಶಿ ಕಾರ್ಖಾನೆದಾಗ ಇದು ನಾವು ಏಳು ಮಂದಿ ಕೂಡಿ ಬಸವರಾಜ ಕಲ್ಲಟ್ಟಿ ನೇತೃತ್ವದಲ್ಲಿ, ಅಶೋಕಣ್ಣ ಪಟೇಲ್ ನೇತೃತ್ವದಲ್ಲಿ, ಪ್ರಭು ಪಾಟೀಲ್ ಇರ್ಬೋದು, ಬಸವನಾಯಕನ ಪರಿಸ್ಥಿತಿ ಭಾಳ ಕೆಟ್ಟಿತ್ತು. ಯಾಕಂದ್ರೆ ನಾವು ಇಬ್ರು ಬಿ ಶಡ್ಡು ಹೊಡೆದಿದ್ದು ಮೊದಲ ನಮ್ಮ ಗಾಡಿ ಬೀಡಿ ಬಂದ್ ಮಾಡೋ ಲೆಕ್ಕದಾಗಿದ್ದರು ಅವರು.
ಅಂತ ನಾವು ವಿಚಾರ ಮಾಡಿದ್ವಿ, ಯಾರು ಮಾಡೋದ ಅಂತ. ಶೆವಟ್ಯಾಗ ಬರ್ತಾರೆ ಇದು ಐದು ಮಂದಿ, ನಮಗ ಏಳು ಮಂದಿ ಕೂಡಿ ನಾವು ಏಳು ಜನ ಕೂಡಿ ನಾವು ಶೆಡ್ಡು ಬಡದ ಬಳಿಕ ದೇಶಿ ಕಾರ್ಖಾನೆ ಅಪ್ಪಾರಿಗಳು ತೆಗೆದ ಕಾರಣ ಮುಂಬೈ ಪ್ರಾಂತದಲ್ಲಿ ಎಕ್ಕೋನಿಶ ಎಕ್ಕೋ ಬ್ಯಾಂಕ್ ತುಂಬೋದತ್ತು. ಮತ್ತು ಹತ್ತರ ನಂತರ ಈಗ ಮತ್ತೆ ಇಪ್ಪತ್ತೈದು ಇಪ್ಪತ್ತು ಕೋಟಿ ಹಣಗಳು ಬಿಟ್ಟಿದ್ದಾರೆ. ದೀಡ್ಶೆ ಕೋಟಿ ತಾಬಡ್ತೋಬ್ ಕೊಟ್ಟರು. ನಾ ಏನ್ ಹೇಳೋದು ನಿಮ್ಗ, ಯಾಕೆ ಮಾತಾಡ್ತೀರಿ? ನೀವ ಸಾಸಿ ಕೋಟಿ ಮಾಡಿದಿರಿ, ಅದ್ರ ಮುಂದಿನ ಶಂಬರ್ ಕೋಟಿ ಬಿ ನೀವು ಖರ್ಚು ಮಾಡಿದ್ರೆ ಅನ್ನ ಸಭಾ ತುಂಬಿಲ್ಲ. ನೀವು ಖರ್ಚು ಮಾಡಿದ ಅನ್ನ ಸಭನ್ನ ಜೊತೆ ತುಂಬಿರು. ಇದನ್ನ ಇಲ್ಲಿ ಶಂಕರ್ಲಿಂಗನ ಬಿಟ್ಟದಾಗ, ದುರ್ದುಂಡಿ ಬಿಟ್ಟದಾಗ ನಿಂತು ಹೇಳ್ತೇನೆ. ನಾ ನಿಮ್ಮನ್ನು ಸಲುವಾಗಿ ಮಾಡಂಗಿಲ್ಲ, ನಿಮ್ಮನ್ನ ದೇವರಂಗೆ ಮಾಡಿಸ್ತೇನು ಮಾಡಿಸೋ ಪ್ರಶ್ನೆ ಇಲ್ಲ. ಹೊರತು ನಿಮ್ಮದೇ ಅಂದ್ರೆ ಪವರ್ ಇದ್ರ, ನಿಮ್ಮದೇ ಅಂದ್ರೆ ಹಿಮ್ಮತ್ತಿದ್ರ, ಭಾರತ ಜಾರಕಿಹೊಳಿ ಮತ್ತು ಅಣ್ಣ ಸಾಹೇಬ್ ಜೊತೆ ರಾಜಕಾರಣ ಮಾಡ್ತಾರೆ. ಹಿಂಗಂದ್ರ ನಾವು ಏಳು ಮಂದಿ ಅವ್ರು ಮದತ್ ಮಾಡ್ತಾರ ಚಟು ಬಡಿಯಕ್ಕಿಲ್ಲ. ನಾವು ಏಳು ಮಂದಿ ಶೆಡ್ಡು ಯಾಕೆ ಹೊಡೆದಂದ್ರೆ ಹಿರಣ್ಯಕೇಶಿ ಕಾರ್ಖಾನೆದಾಗ ನಾವು ಈ ಕಾರ್ಖಾನೆ ಒಳಗೆ ಕಲ್ತಿದ್ದೆವು, ಬೆಳೆದೆವು. ಈ ಕಾರ್ಖಾನೆ ಇದು ದೇಶದಾಗ ಮಾದರಿ ಸಂಸ್ಥಾ. ಈ ಸಂಸ್ಥೆಯಲ್ಲಿ ಯಾರ್ದು ಬಿ ಕೆಟ್ಟ ಆಗಿಲ್ಲ. ಮತ್ತೆ ನೀವು ಅಂತೀರಿ ಸಂಸ್ಥೆ ಮೇಲೆ ದೊಡ್ಡವರಾಗಿದೆ ಅಂತೀರಿ, ಮತ್ತೆ ಈ ಸಂಸ್ಥಾ ಕೊಡು ಪ್ರಸಂಗ ಯಾಕೆ ಬಂದವಾ? ಏನ್ ಕಾರಣ? ನೀವು ಆಮದಾರ್ ಆಗ್ತಾರೆ, ನೀವು ಖಾಸದಾರ್ ಆಗ್ತಾರೆ, ನೀವು ಮಂತ್ರಿ ಆಗ್ತಾರೆ, ನಿಮ್ಮೆಲ್ಲ ಬಿಸ್ನೆಸ್ ನಡೀತಾವ. ನಿಮ್ಮ ನಿಮ್ಮ ಹತ್ತು ಎಕರೆದು ಇಪ್ಪತ್ತು ಎಕರೆ ಅದು, ಒಂದ್ ಗಾಡಿ ಇಪ್ಪತ್ತು ಗಾಡಿ ಅದು, ಮತ್ತೆ ಈ ಕಾರ್ಖಾನೆ ಕೊಡು ಬರ್ತೈತಿ. ಏನ್ ಕಾರಣ? ನಾನಾ ಶಿವನಾಯಕ ಶಿವನಾಯಕ ಬಿ ಐವತ್ತು ಎಕರೆ ಜಮೀನ್ದಾರ. ನಾನು ಅವರು ಅರಬಳಿಯವರ ಬಸವರಾಜ ಶಿವನಾಯಕರ ನಾನು ಕಟ್ಟಿದ್ದು ಡಿ ಟಿ ಡಿ ಟಿ ಮಾಮ ಕೆಲಸ ಮಾಡಿದ ಕಾರ್ಖಾನೆ ನಾನು ನಡ್ಸಾಕ ತಗೊಂತ ವ್ಯವಸ್ಥೆ ಮಾಡವಿಲ್ಲ, ಅದನ್ನ ಪಾಪ ಮಾಡವಿಲ್ಲ. ನೀವು ಯಾರು ಎಷ್ಟು ಹೇಳಿದ್ರೆ ರೊಕ್ಕ ಹೇಳ್ರಿ, ನಾ ರೊಕ್ಕ ನಿಮ್ಗೆ ಕೊಡ್ತೇನು, ನೀವು ಕಾರ್ಖಾನೆ ನಡ್ಸಕ್ ನಿಮ್ಗೆ ಹೆಲ್ಪ್ ಮಾಡ್ತಾನಂದ್ರು. ಅವ್ರಿಗೆ ನಾ ಜಾಹೀರ್ ಮನೆ ಈ ಕಾರ್ಖಾನೆ ವತಿಲಿ ನಾ ಅಭಿನಂದನೆ ಮಾಡ್ತೇನೆ. ಯಾಕಂದ್ರೆ ಅವ್ರದ್ದು ನಾವು ಯಾರು ಮಾಡಿದಾರ ಅವ್ರದ್ದು ಜಾಣಿಸ್ಬೇಕು. ಇಂದು ಇಲ್ಲಿ ಹಿರಣ್ಯಕೇಶಿ ಕಾರ್ಖಾನೆ ನಾವು ಸರ್ವಸಾಧಾರಣ ಸಭೆಯಲ್ಲಿ ನಾವು ಸ್ಪಷ್ಟವಾಗಿ ಹೇಳಿದೆವು, ಅನ್ನಗಳ ಈ ವರ್ಷ ಮಂದಿ ನೀವು ಚುನಾವಣೆ ಏಳನೇ ವೇತನ ಕೊಡುವ ವ್ಯವಸ್ಥೆ ನಾವು ಮಾಡಿದ್ದೇವೆ, ಏಳನೇ ವೇತನ ಕೊಟ್ಟಿದ್ದೆವು. ಮತ್ತು ಒಂದೇ ಹೇಳ್ತಾನೆ, ಮುಂದಿನ ವರ್ಷ ಸರಿಯಾಗಿ ಹತ್ತು ಹನ್ನೊಂದು ಲಕ್ಷ ಖರ್ಚಿಂಗ ದೀಡ್ಶೆ ಲೀಟರ್ ಇದೇರವನ ಮತ್ತು ಬಾವನ್ ಮೆಗಾಟ್ ಪೊಸಿಷನ್ ಐತಿ, ಪಸ್ತೀಸ್ ಮೆಗಾಟ್ ಪೊಸಿಷನ್ ಪುರುಷ ಮುಂದಿನ ವರ್ಷ ನಾವು ಎಂಟನೇ ವೇತನ ಕೂಡ ಆಗಿ ಹಿಂದೆ ಮುಂದೆ ನೋಡಂಗಿಲ್ಲ, ಸ್ಪಷ್ಟವಾಗಿ ಹೇಳ್ತೇವೆ. ಮತ್ತು ಈ ಕಾರ್ಖಾನೆ ಮಾದರಿ ಸಂಸ್ಥೆ ಕಾಲ ಈ ದೇಶದಲ್ಲಿ ಒಂದು ವ್ಯವಸ್ಥೆ ವ್ಯವಸ್ಥೆ ಆಗಿ ಚಿಕ್ಕೋಡಿ ಇರ್ಬೋದು, ನಿಪ್ಪಾಣಿ ಇರ್ಬೋದು, ಈ ಕಾರ್ಖಾನೆ ಗುಡಿ ದರನಿಗೆ ಕೊಟ್ಟೆ ಕೊಡ್ತೇವು. ಪರಂತು ಈ ದೇಶದಾಗಿಂದ ಹಿರಣ್ಯಕೇಶಿ ಕಾರ್ಖಾನೆ ಹೆಂಗೈತಪ್ಪ ಅಂದ ಅಪ್ಪನಗೌಡರದಾಗ ಹೆಂಗ್ ಕಾರ್ಖಾನೆ ಇತ್ತು ಹಂಗ ಒಂದು ಒಟ್ಟ ಒಂದು ಎರಡು ಮೂರು ವರ್ಷ ನಮ್ ಸಂಧಿ ಕೊಡ್ರಿ, ಮೂರು ವರ್ಷ ಸಂಧಿ ಕೊಡ್ರಿ. ಈ ಕಾರ್ಖಾನೆ ಬಾಕಿ ಕಾರ್ಖಾನೆ ಪ್ರಶಾಸನ ನೋಡಕ್ ಬರೋಂಗ್ ಮಾಡಿದಂತ ನಾವು ಏಳು ಮಂದಿ ಮತ್ತು ಈಗ ಹದಿನೈದು ಮಂದಿ ಹೆಸರು ಹೇಳೋದಿಲ್ಲ.
ಸ್ಪಷ್ಟವಾಗಿ ನಾವು ಹೇಳ್ತೇವೆ. ಯಾಕಂದ್ರ ಅಣ್ಣ ಸಾಹೇಬನ್ನ, ಭಾರತದ ಜಾರಕಿಹೊಳಿ, ಸತೀಶನ ಜಾರಕಿಹೊಳಿ ಅವ್ರ ನೇತೃತ್ವದಲ್ಲಿ ಈ ಟಿ ಟಿ ಕಾಕನ ಆಶೀರ್ವಾದ ಐತಿ. ಮೂವತ್ತು ವರ್ಷ ಟಿ ಟಿ ಕಾಕ ಸ್ಟೇಜ್ ಮೇಲೆ ಬರಕಿಲ್ಲ. ಡಿ ಟಿ ಮಾಮ ಅವರ ಈ ಬಂದ ಬಳಿಕ ನಮ್ಗೆ ಹೌಸ್ ಆಗೈತಿ. ಅವ್ರದ್ದು ನೇತೃತ್ವ ಬಹಳ ಸ್ಟ್ರಾಂಗ್ ಇತ್ತು. ಅವ್ರದ್ದು ಜಾಸ್ತಿ ಜಾಸ್ತಿ ಲೋಕಲ್ ದುಡ್ಡು ನೋಂದಣಿ ಮಾಡಿದೆವು. ನಾನು ತ್ರಾಸ ಆದ್ರೆ ರಾತ್ರಿ ಬಾರ ನಮಗೆ ಫೋನ್ ಮಾಡಿ, ನಿಮ್ಮ ಕಬ್ಬು ವೇಳೆಗೆ ಬಂದು ನಾವು ಕೃಷಿ ಮಾಡಿ ನಾವು ನಿಮ್ಗೆ ಹದಿನೈದು ದಿವಸ ಬಿಲ್ ಕೊಡೋ ವ್ಯವಸ್ಥೆ ಮಾಡ್ತೇವೆ. ಹದಿನೈದು ದಿವಸ ಬಿಲ್ ಕೊಡೋ ವ್ಯವಸ್ಥೆ ಮಾಡ್ತೇವೆ. ವಜನ್ ಬೀಜ ಹೊಟ್ಟೆ ಬಿಡಂಗಿಲ್ಲ. ಯಾನು ಕಾಳಜಿ ಮಾಡಕ್ ಹೋಗ್ಬೇಡ್ರಿ. ಎಲ್ಲಾ ಕಡೆ ಕಬ್ಬು ಸಮಾನ ತರ್ತೇವೆ, ವ್ಯವಸ್ಥಿತ ಕಬ್ಬು ತರ್ತೇವೆ. ನಿಮಗೂ ಬೀಜ ಕೊಡ್ತೇವೆ, ನಿಮಗೂ ಲಾಗೋಡ್ ಕೊಡ್ತೇವೆ. ಮುಂದಿನ ವರ್ಷ ಕೃಷಿ ಬರ್ತೇವೆ, ದೊಡ್ಡ ಪ್ರಮಾಣದ ಮಾಡ್ತೇವೆ. ಪರಂತು ಯಾರು ಬಿ ನಮ್ಮ ಕಾರ್ಖಾನೆ ಕಾರ್ ಕಾರ್ ಕ್ಷೇತ್ರ ಯಾವಾಗೂ ಮದುವೆ ಹೆಂಗೆ ಪುರುಷಾಕಿ ಹೊರಗೆ ನಾವು ಕುಡಿಸೋದಿಲ್ಲ. ನನ್ನ ಯಾವಾಗೂ ಈ ಜ- ಈ ಕಾರ್ಖಾನೆ ಮೆಂಬರ್ ನೀವು ಈ ಕಾರ್ಖಾನೆಗೆ ಕೊಡ್ಬೇಕಿಂಗ್ ವಿನಂತಿ ಮಾಡ್ತೇನು. ಮತ್ತೆ ಎಲ್ಲರೂ ಬಂದೇರಿ, ಅದ್ರ ಬಗ್ಗೆ ನಮ್ಗೆ ಆನಂದ ಆಗೈತಿ. ನಿಮಗ ಎಲ್ಲರಿಗೂ ನಾನು ನಮಸ್ಕಾರ ಸರಿ ನಿಲ್ತೇನೆ. ಜೈ ಹಿಂದ್, ಜೈ ಸಾಖಾ.
ಸಲ ಹೊಡಿದಿಲ್ಲ. ನಾನು ಪ್ರಥಮದಾಗ ಹೇಳ್ಬೇಕಂತಂದ್ರೆ ಎಲ್ಲ ಸದಸ್ಯರಿಗೆ, ನಮ್ಮ ಕಾರ್ಖಾನೆ ಎಲ್ಲ ಸದಸ್ಯರಿಗೆ ಹೇಳ್ಬೇಕಂತಂದ್ರ, ಅಪ್ಪನಗೌಡ್ರು ನಡ್ಸುದ್ನಾಗ ಅವ್ರು ಹೇಳ್ತಿದ್ರ, ನನ್ನ ಕಾ ನನ್ನ ಸದಸ್ಯರೆಲ್ಲ ಸೈಕಲ್ ಮೋಟ್ರ್ ಮ್ಯಾಗ ಬರಬಾರ್ದು, ಸೈಕಲ್ ಮ್ಯಾಗ ಬರಬಾರ್ದು. ಪ್ರತಿಯೊಬ್ಬ ಸದಸ್ಯರ ನನ್ನ ಕಾರ್ಖಾನೆಗೆ ಬರ್ಬೇಕಾದ್ರೆ ಕಾರ್ ಗಾಡಿ ಹತ್ಕೊಂಡ್ ಬರ್ಬೇಕು ಅಂತ ಅವ್ರ ಆಸೆ. ಅದನ್ನ ಕಾರ್ ಗಾಡಿ ಹತ್ತಕ್ ಕೊಡ್ಲಿಲ್ಲ, ಅದು ಗಾಡಿ ತೆಗೆದು ಬಿಚ್ಕೊಂಡು ಹೋಗ್ಬಿಟ್ರು. ಅದಕ್ಕ ನಾ ಇವತ್ತು ಹೇಳ್ತೇನೆ, ನಮ್ಮ ಸಂಕೇಶ್ವರ ಬಂದ್ ಬಿದ್ದ ನನ್ನ ಕಣ್ಣ ಕಣ್ಣೀರು ಬಂದು ಮೊನ್ನೆ ಬೇರೆ ಕಡೆ ಹೋತು, ಅದು ಮಾಡ್ತು, ಇದು ಮಾಡ್ತು, ಕಾರ್ಖಾನೆ ನಡೆಸ್ತಿಲ್ಲ. ಒಳ್ಳೆ ರೀತಿಯಿಂದ ನಡೆಸಿ ಅಪ್ಪನ ಗೌಡದ ಮತ್ತೊಮ್ಮೆ ಪುನಃ ಹೆಸರು ಹೇಳ್ಬೇಕು, ಧ್ವಜ ಪತಾಕೆ ಹಾರ್ಬೇಕು ಅನ್ನೋದು ನನ್ನ ಆಸೆ. ಅದಕ್ಕ ನಮ್ಮ ಸಂಘ ಸಂಸ್ಥೆಗಳು ಏನು ದಿವಂಗತ ಅಪ್ಪನಗೌಡರು, ಬಸಗೌಡರು ಇವೇನು ನಡೆಸ್ಕೊಂಡ್ ಬಂದಾರಲ್ಲ, ಈ ಸಂಸ್ಥೆಗಳು.
ಸೊಸೈಟಿಯ ಅಧ್ಯಕ್ಷರಾಗಿರುವಂತಹ ಶ್ರೀ ಜೈಗೌಡ ಪಾಟೀಲ್ ಅವರಿಗೂ ಸಹ ನಮ್ಮ ಸಹಕಾರಿ ಪರವಾಗಿರುವಂತಹ ಗೌರವದ ಸತ್ಕಾರ ಸಮಾರಂಭ ಉಪಾಧ್ಯಕ್ಷ. ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ ಸಹಕಾರಿ ಪರವಾಗಿರುವಂತಹ ಗೌರವದ ಸತ್ಕಾರ ಸಮಾರಂಭ. ಆ ಸತ್ಕಾರ ಲಂಕೇಶ್ವರದ ಶ್ರೀ ಬಂಡು ಅಣ್ಣ ಅಂತ ವಿನಂತಿಸ್ತಾ ಇದ್ದೀನಿ. ಬೇಕು ಹಾಗೆ ಅಂತ ವಿನಂತಿಸ್ತಾ ಇದ್ದೀನಿ. ಯಮಕನಮರಡಿಯ ಧುರೀಣರಾಗಿರುವಂತಹ ಗೌರವದ ಸತ್ಕಾರವನ್ನ, ಸಹಕಾರಿ ಪರವಾಗಿರುವಂತಹ ಗೌರವದ ಸತ್ಕಾರವನ್ನ ಆ, ಶ್ರೀಯುತ ಮರಡಿರವರು ಸತ್ಕಾರವನ್ನ ಸಲ್ಲಿಸಬೇಕು ಹಾಗೆ ಅಂತ ವಿನಂತಿಸ್ತಾ ಇದ್ದೀನಿ. ಲಿಮಿಟೆಡ್ ಎಕ್ಸಂಬ ಬಹುರಾಜ ಇದರ ಅಧ್ಯಕ್ಷರಾಗಿರುವಂತಹ ಶ್ರೀ ಅಪಸ್ ಗೌರವದ ಸತ್ಕಾರವನ್ನ ಸಲ್ಲಿಸಲು ನಾನು ಶ್ರೀ ಮಹಾಲಿಂಗಣ್ಣ ಹಂಜೀರವರಲ್ಲಿ ವಿನಂತಿಸ್ತಾ ಇದ್ದೇನೆ.
ಪುಷ್ಪ ಗುಚ್ಛವನ್ನು ನೀಡಿ ಗೌರವಿಸಲು ನಾನು ಈ ಹಾಗೆಯೇ ಶ್ರೀಮತಿ ಸವಿತಾ ಉಮೇಶ್ ಚೌಗ್ಲಾ ಸಾಕಿನ್ ಬೋರ್ಗಲ್ ಇವರುಗಳಿಗೆ ನಾಲ್ಕು ಲಕ್ಷದ, ಹಾಗೇನೆ ಶ್ರೀಮತಿ ಕಾಸವ್ವ ಕಲ್ಲಪ್ಪ ಮಗದು ಸಾಕಿನ್ ಕಮತ್ನೂರ್ ಅಂತ ವಿನಂತಿಸ್ತಾ ಇದ್ದೀನಿ. ಹಾಗೇನೆ ಶ್ರೀಮತಿ ಶಿವಲೀಲಾ ಶಿವಗೊಂಡ ದೇಸಾಯಿ ಸಾಕಿನ್ ಇದರಗುಚ್ಚಿ ಅದೈತೆ ಚೆಕ್. ಅದರೊಟ್ಟಿಗೆ ಡಿ ಆರ್ ಎಫ್ ಚೆಕ್ ಅನ್ನು ಸಹ ನೀಡ್ತಾ ಇದ್ದಾರೆ. ಹನ್ನೆರಡು ಲಕ್ಷ ಇಪ್ಪತ್ತೆರಡು ಸಾವಿರದ ಆರುನೂರ ಅರವತ್ತೊಂದು ರೂಪಾಯಿಗಳ ನೀಡ್ತಾ ಇದ್ದೀವಿ. ಶ್ರೀಮತಿ ಶಾಂತವ್ವ ಕಾಡಪ್ಪ ದೊಡ್ಡಲಿಂಗನವರ್ ಸಾಕಿನ್ ಸಿರ್ಗಾಂವ್ ಇವರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿಗಳ ಚೆಕ್ ಅನ್ನ ಕೊಡ್ಮಾಡ್ತಾ ಇದ್ದೀವಿ ಡಿ ಆರ್ ಎಫ್ ಮುಖಾಂತರ.
उच्छल जलधि तरंग तव शुभ नामे जागे।
तव शुभ आशिष मांगे, गाहे तव जय गाथा।
बोलो भारत माता की, बोलो भारत माता की, वंदे।